ಇನ್ನು ಮೈಸೂರು ಅಖಾಡದಲ್ಲಿ ಟಿಕೆಟ್ಗೆ ಪೈಪೋಟಿ ಶುರುವಾಗಿದೆಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ದಿಢೀರ್ ಅಂತ ಹೇಳಿ ಮಾಜಿ ಸಿಎಂ BSY ಅವರನ್ನ ಭೇಟಿಯಾಗಿದ್ದಾರೆ ಪ್ರತಾಪ್ ಸಿಂಹ ಅವರು. ಲೋಕಸಭೆಯ ಚುನಾವಣೆ ಸಂಬಂಧವಾಗಿ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಸತತ 1 ಗಂಟೆಗಳ ಕಾಲ ಮಾತುಕತೆಯನ್ನ ನಡೆಸಿದ್ದಾರೆ ಪ್ರತಾಪ್ ಸಿಂಹ ಅವರು. ಬೆಂಗಳೂರಿನ ಡಾಲರ್ಸ್ ಕಾಲೋನಿಯ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ಇನ್ನು ಬಿಎಸ್ ಯಡಿಯೂರಪ್ಪ ಅವರಿಗೆ ತಮ್ಮ 10 ವರ್ಷದ ರಿಪೋರ್ಟ್ ಕಾರ್ಡ್ ಅನ್ನ ಕೂಡ ನೀಡಿದ್ದಾರೆ ಪ್ರತಾಪ್ ಸಿಂಹ ಅವರು. ಎಲ್ಲಾ ಬಿಜೆಪಿ ನಾಯಕರನ್ನ ಕೂಡ ಭೇಟಿ ಮಾಡ್ತಾ ಇದ್ದಾರೆ. ಈ ಬಾರಿಯೂ ಕೂಡ ತಮಗೆ ಟಿಕೆಟ್ ಕೊಡಿಸುವಂತೆ ಪ್ರತಾಪ್ ಸಿಂಹ ಅವರು ಮನವಿಯನ್ನ ಮಾಡ್ತಾ ಇದ್ದಾರೆ. ಟಿಕೆಟ್ ಕೊಡಿಸುವಂತಹ ಭರವಸೆಯನ್ನ ಏನಾದ್ರೂ ನೀಡಿದಾರಾ ಹಾಗಿದ್ರೆ ಮಾಜಿ ಸಿಎಂ BSY ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಇದೀಗ ಕಾವು ಕೂಡ ಜೋರಾಗಿರುವಂತದ್ದು. ಪ್ರಮುಖವಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಟಿಕೆಟ್ಗೆ ಭಾರಿ ಪೈಪೋಟಿ ಕೂಡ ಏರ್ಪಡುವಂತಹ ಮುನ್ಸೂಚನೆ ಕೂಡ ಇರುವಂತದ್ದು. ನನ್ಗೆ ಯಾರು ಕಾಂಪಿಟೇಟರೇ ಇಲ್ಲ ಅಂತ ಹೇಳಿ ಸಂಸದ ಇನ್ನು ಪ್ರತಾಪ್ ಸಿಂಹ ಅವರು ಅನ್ಕೊಂಡಿದ್ರು. ಅದರ ಬೆನ್ನಲ್ಲೇ ನಾನು ಕೂಡ ಆಕಾಂಕ್ಷಿ ಆಗಿದ್ದೇನೆ ಅಂತ ಹೇಳಿ ಭಾಸ್ಕರ್ ರಾವ್ ಅವರು ಮಾತನಾಡಿದ್ರು ಈ ಸಂಬಂಧವಾಗಿ. ಜೊತೆಗೆ ಈಗಾಗಲೇ ವರಿಷ್ಠರನ್ನ ಕೂಡ ಭೇಟಿ ಮಾಡ್ತಾ ಇರುವಂತದ್ದು, ಪಕ್ಷದ ಮುಖಂಡರನ್ನ ಕೂಡ ಭೇಟಿ ಮಾಡ್ತಾ ಇರುವಂತದ್ದು. ಜೊತೆಗೆ ಇದೇ ಮೂಲದವನು ನಾನು ಆಗಿರೋದ್ರಿಂದಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಲ್ಲೂ ಕೂಡ ತೊಡಗಿಸ್ಕೊಳ್ತಾ ಇದ್ದೇನೆ, ಜೊತೆಗೆ ಮುಖಂಡರನ್ನು ಕೂಡ ಭೇಟಿ ಮಾಡ್ತಾ ಇದ್ದೇನೆ ಅಂತ ಹೇಳಿ ಹೇಳ್ತಾ ಇರುವಂತದ್ದು ಒಂದು ಕಡೆ ಭಾಸ್ಕರ್ ರಾವ್ ಅವರು. ಜೊತೆಗೆ ಮತ್ತೊಂದು ಕಡೆ ಈಗಾಗಲೇ ಒಂಥರ ಟೆನ್ಷನ್ ಕೂಡ ಶುರುವಾಗಿದೆ. ಎಲ್ಲಿ ಕಾಂಪಿಟೇಟರ್ ಬಂದ್ಬಿಡ್ತಾರೋ ಅಥವಾ ಬೇರೆ ಯಾರಿಗಾದ್ರೂ ಟಿಕೆಟ್ ಅನ್ನ ನೀಡ್ಬಿಡ್ತಾರೋ ಅನ್ನುವಂತಹ ಟೆನ್ಷನ್ ಕೂಡ ಈಗಾಗಲೇ ಪ್ರತಾಪ್ ಸಿಂಹ ಅವ್ರಿಗೆ ಶುರುವಾಗಿದೆ. ಈ ಒಂದು ಬೆನ್ನಲ್ಲೇ ಮಾಜಿ ಸಿಎಂ BSY ಅವರನ್ನ ಭೇಟಿಯಾಗಿದ್ದಾರೆ. ಸತತವಾಗಿ 1 ಗಂಟೆಗಳ ಕಾಲ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ.